Honnavara ತಾಲೂಕಿನ ಗೇರುಸೋಪದ ಸೀಮಾ ಮೂಲ ಮುಖ್ಯ ಪ್ರಾಣದೇವರ ದಿಗ್ವಿಜಯದ ಪಲ್ಲಕ್ಕಿಯು ತನ್ನ ಗ್ರಾಮ ಸೀಮೆಯ ಪರ್ಯಟನಾ ಆಯೋನೋತ್ಸವವನ್ನು ಮುಗಿಸಿ ಮಂಗಳವಾರ ಸಂಜೆ 3 ಗಂಟೆಗೆ ಭವ್ಯ ಮೆರವಣಿಗೆಯೊಂದಿಗೆ ಪುರಪ್ರವೇಶ ಮಾಡಲಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 18ನೇ ವರ್ಷದ ರಥೋತ್ಸವದ ಬಳಿಕ ಮುಖ್ಯಪ್ರಾಣದೇವರ ದಿಗ್ವಿಜಯದ ಪಲ್ಲಕ್ಕಿಯು 6 ತಿಂಗಳುಗಳ ಕಾಲ ತನ್ನ ಗ್ರಾಮ ಸೀಮೆಯ ಪರ್ಯಟನೆಗೆ ತೆರಳುತ್ತದೆ. ಮಂಗಳವಾರ ಪರ್ಯಟನಾ ಆಯನೋತ್ಸವ ಮುಕ್ತಾಯವಾಗಲಿದ್ದು, ಭವ್ಯ ಮೆರವಣಿಗೆಯೊಂದಿಗೆ ಪುರಪ್ರವೇಶ ಮಾಡಲು ಸಿದ್ಧವಾಗಿದೆ. ಈ ಸುಸಂದರ್ಭದಲ್ಲಿ ದಿವಂಗತ ಪದ್ಮಶ್ರೀ ಚಿಟ್ಟಾಣಿ ಬಳಗದವರಿಂದ ಸಂಜೆ 4:30ಕ್ಕೆ ಮಾರುತಿ ಪ್ರತಾಪ ಯಕ್ಷಗಾನ ಬಯಲಾಟ ಪ್ರದರ್ಶನ ನಡೆಯಲಿದೆ. ಯಕ್ಷಗಾನದಲ್ಲಿ ಭಾಗವತರಾಗಿ ಸರ್ವೇಶ್ವರ ಹೆಗಡೆ ಮೂರೂರು, ಮದ್ದಳೆಯಲ್ಲಿ ಸುಬ್ರಹ್ಮಣ್ಯ ಭಟ್ಬಾಡ, ಚಂಡಿಯಲ್ಲಿ ನಯನ್ ಕುಮಾರ್ ನಿಟ್ಟೂರು, ಇನ್ನು ಮುಮ್ಮೇಳದಲ್ಲಿ ಬಲರಾಮನಾಗಿ ಸುಬ್ರಹ್ಮಣ್ಯ ಚಿಟ್ಟಾಣಿ, ಕೃಷ್ಣನಾಗಿ ಕಾರ್ತಿಕ್ ಚಿಟ್ಟಾಣಿ, ಹನುಮಂತನಾಗಿ ವಿನಯ್ ಭೇರೋಳಿ, ನಾರದನಾಗಿ ಶ್ರೀ ಗುರುಪ್ರಸಾದ್ ಭಟ್, ಹಾಸ್ಯಗಾರನಾಗಿ ನಾಗೇಂದ್ರ ಮೂರೂರು, ಸತ್ಯಭಾಮೆಯಾಗಿ ರಕ್ಷಿತ್ ಕುಳಿಮನೆ, ಸಖಿಯಾಗಿ ವಿನಾಯಕ್ ಗುಂಡ್ಬಾಳ್, ಪ್ರಸಾದನದಲ್ಲಿ ಶ್ರೀ ಉದಯ್ ಆಡುಕಳ, ಧ್ವನಿ ಬೆಳಕಿನಲ್ಲಿ ಶ್ರೀ ಕೃಷ್ಣ ಹೊಸಾಡ್ ಪಾತ್ರ ನಿರ್ವಹಿಸಲಿದ್ದಾರೆ. ಇನ್ನು ರಾತ್ರಿ 8:30ಕ್ಕೆ ಶ್ರೀ ದೇವರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ಪ್ರಸಾದ ಭೋಜನ ನಡೆಯಲಿದ್ದು, ಸೀಮಾ ಭಜಕರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. Nudisiri news desk, Honnavar.